ನಾವು ಅನೇಕ ಸಂಘಟನೆ ನೋಡಿದ್ದೀವಿ. ಆ ಎಲ್ಲ ಸಂಘಟನೆಗಳು ಪ್ರತಿಯೊಂದು ಯಾವುದೇ ಒಂದು ಉದ್ದೇಶದಿಂದ ಸಂಘಟನೆ ಹುಟ್ಟು ಹಾಕಿಕೊಂಡು ಆ ಸಂಘಟನೆ ಮುನ್ನಡೆಸ್ತಾ ಇದ್ದಾರೆ, ಯಾಕಂದ್ರೆ ಸಮಾಜ ಕಲ್ಯಾಣಕ್ಕಾಗಿ. ಆದ್ರೆ ಇಲ್ಲೊಂದು ಸಂಘಟನೆ ಇದೆ, ಆ ಸಂಘಟನೆ ನಮ್ಮೆಲ್ಲರ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾ ಇದೆ. ಅದಕ್ಕೆ ನಿಗದಿಯಾದಂತ ಯಾವುದೇ ದಿನಾಂಕ ಇಲ್ಲ, ಅದಕ್ಕೆ ಯಾವುದೇ ರೀತಿಯಂತ ದಿವಸವನ್ನ ಆಚರಣೆ ಮಾಡ್ಲಿಕ್ಕೋಸ್ಕರ ಸರ್ಕಾರ ಅನುಮತಿಯನ್ನು ಕೊಡ್ತಿಲ್ಲ, ಅಂದ್ರೆ ಇನ್ನೂವರೆಗೂ ಕೊಟ್ಟಿಲ್ಲ. ನಮ್ಮ ಭಾರತ ದೇಶದಿರ್ತಕ್ಕಂಥ 22 ಕೋಟಿ ಚಾಲಕರನ್ನ ಒಟ್ಟುಗೂಡಿಸುವಂತ ಏಕೈಕ ಸಂಘ ಯಾವ್ದಾದ್ರು ಇದೆ ಅಂದ್ರೆ ಅದು ನಮ್ಮ ಚಾಲಕರ ಸಂಘ ಅಂತ ನಾವು ಹೇಳ್ಬೋದು. ಆ ಚಾಲಕರ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಸುರೇಂದ್ರ ಪ್ರಸಾದ್ ಅವರು ಇವತ್ತು ನಮ್ ಜೊತೆಗಿದ್ದಾರೆ. ಇವತ್ತು ಏನಪ್ಪಾ ವಿಷಯ ಅಂದ್ರೆ, ಪ್ರತಿ ವರ್ಷ ಇವರು ತಮ್ಮ ಸಂಘಟನೆಯನ್ನ ತಾವೇ ಪ್ರಾರಂಭ ಮಾಡಿಕೊಂಡು ಭಾರತ ದೇಶಾದ್ಯಂತ ಇವರು ಪ್ರಯಾಣವನ್ನ ಮಾಡಿ ಇವರು ಎಲ್ಲ ಡ್ರೈವರ್ಗಳನ್ನ ಏಕೀಕೃತಗೊಳಿಸಿ ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಸಂಘಟನೆ ಬಗ್ಗೆ, ಅದರ ಹೆಮ್ಮೆಯ ಬಗ್ಗೆ, ತಮ್ಮ ಸಂಘಟನೆ ಕಾರ್ಯಕಲಾಪಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇವರ ಉದ್ದೇಶ ಅಷ್ಟೇ, ಸರ್ಕಾರ ಶಿಕ್ಷಕ ದಿನಾಚರಣೆಯನ್ನ ಕ್ಯಾಲೆಂಡರ್ ಅಲ್ಲಿ ಘೋಷಣೆ ಮಾಡಲಾಗಿದೆ, ವೈದ್ಯರ ದಿನಾಚರಣೆ ಘೋಷಣೆ ಮಾಡಲಾಗಿದೆ, ಆರಕ್ಷಕ ದಿನಾಚರಣೆ ಘೋಷಣೆ ಮಾಡಲಾಗಿದೆ. ಅದೇ ರೀತಿ ಈ 22 ಕೋಟಿ ಚಾಲಕರ ದಿನಾಚರಣೆ ಕೂಡ ನೀವು ಮಾಡಬೇಕು. ಇದೇನ ಡ್ರೈವರ್ಗಳಿದಾರಲ್ಲ, ಆ ಡ್ರೈವರ್ ಕೂಡ ಒಂದು ದಿನಾಚರಣೆಯನ್ನ ಮಾಡಿಲ್ಲ, ಅದನ್ನ ಕ್ಯಾಲೆಂಡರ್ ಕೂಡ ನಮೂದನೆ ಮಾಡಿ ಅಂತ ಪ್ರತಿ ವರ್ಷ ಸೆಪ್ಟೆಂಬರ್ 1ನೇ ತಾರೀಕಂತ ಇವ್ರೇನ್ ಮಾಡ್ಕೊಂಡಿದ್ದಾರೆ, ಆ ಸೆಪ್ಟೆಂಬರ್ 1ರಂದ ರಾಷ್ಟ್ರಾದ್ಯಂತ ರಾಷ್ಟ್ರೀಯ ಚಾಲಕರ ದಿನವನ್ನಾಗಿ ತಾವೇ ಅಂಗೀಕಾರ ಮಾಡಿಕೊಂಡು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಈ ಸೆಪ್ಟೆಂಬರ್ 1 ಚಾಲಕರ ದಿನಾಚರಣೆಯಾಗಿ ಕಾನೂನಾತ್ಮಕವಾಗಿ ಅಂಗೀಕಾರ ಮಾಡಿ, ಜೊತೆಗೆ ಕ್ಯಾಲೆಂಡರ್ ಒಳಗೆ ಇದನ್ನ ಮೆನ್ಷನ್ ಮಾಡಿ. ಈ ಚಾಲಕರ ಕಲ್ಯಾಣ ಸಂಘ ಏನಿದೆ, ಈ ಸಂಘದ ಪರವಾಗಿ ಕೆಲವೊಂದು ಸರ್ಕಾರಕ್ಕೆ ಮನವಿಗಳಿದ್ದಾವೆ. ಏನಪ್ಪಾ ಅಂದ್ರೆ ಈ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಳ್ತಾ ಇದ್ರೆ ಚಾಲಕರು ಯಾವ ರೀತಿ ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ, ಅದು ಸರ್ಕಾರಿ ಚಾಲಕರಾಗಿರ್ಬೋದು ಅಥವಾ ಖಾಸಗಿ ಚಾಲಕರಾಗಿರ್ಬೋದು. ಆದ್ರೆ ಆ ಎಲ್ಲಾ ಚಾಲಕರ ಕಷ್ಟಗಳು ಏನಿದಾವೆ, ಆ ಎಲ್ಲಾ ಕಷ್ಟಗಳಿಗೂ ನೀವು ಪರಿಹಾರನ ಕೊಡಿ. ಆದ್ರೆ ಎಲ್ಲರ ಮಧ್ಯೆ ತಾರತಮ್ಯಗಳಿದಾವೆ, ಎಲ್ಲರ ಮಧ್ಯೆ ಅವನು ಸರ್ಕಾರಿ ನೌಕರಸ್ಥ, ಇವನು ಖಾಸಗಿ ನೌಕರಸ್ಥ ಎಂಬ ತಾರತಮ್ಯಗಳಿದ್ದಾವೆ. ಅವ್ರಿಗೆ ಹೆಚ್ಚಿಗೆ ಸಂಬಳ, ಅವರಿಗೆ ಕಡಿಮೆ ಸಂಬಳ ಇದೆ. ಎಲ್ಲರಿಗೂ ಸಮಾನ ವೇತನವನ್ನ ನೀಡಿ, ಎಲ್ಲರಿಗೂ ಸರಿಯಾದ ಸಂಬಳವನ್ನು ನೀಡಿ, ಸಮಾನ ವೇತನವನ್ನು ನೀಡಿ ಅಂತ. ಅಷ್ಟೇ ಅಲ್ಲ, ಪ್ರತಿದಿನ ದಿನಕ್ಕೆ 8 ತಾಸು ಕೆಲಸ, ತಿಂಗಳಿಗೆ 26 ದಿನಗಳ ಕೆಲಸವನ್ನು ಮಾತ್ರ ಮೀಸಲಾಗಿ ಡ್ರೈವರ್ಗೆ ಕೊಡಿ ಅನ್ನೋದು ಈ ಸಂಘದ ಪರವಾಗಿ ಮನವಿಯನ್ನು ಮಾಡ್ಕೋತಾ ಇದ್ದಾರೆ. ಅಷ್ಟೇ ಅಲ್ಲ, ಸರಿಯಾಗಿ ಭತ್ಯೆಯನ್ನ ನೀಡಿ, ಸರಿಯಾಗಿ ಸಮಯಕ್ಕೆ ಅವರಿಗೆ ಊಟ, ವಸತಿ, ಆಹಾರ ಯಾವುದನ್ನು ಎಲ್ಲಾ ಸೌಲಭ್ಯಗಳನ್ನ ಅವರಿಗೆ ಒದಗಿಸಿ ಕೊಡಿ. ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಗೆ ಡ್ರೈವರ್ಗಳು ಹೋಗ್ತಾ ಇದ್ದಾರೆ. ಆ ರಾಜ್ಯಗಳಿಗೆ ಏನಾದ್ರೂ ಅಪಘಾತವಾದಾಗ ಅವರಿಗೆ ಅಪಘಾತ ವಿಮೆಯನ್ನ ಕೊಡಿ, ಅವ್ರು ಯಾವುದೇ ರೀತಿ ಕಾನೂನಿನ ಧೈರ್ಯವನ್ನ, ಬೆಂಬಲವನ್ನ ಆ ಚಾಲಕರಿಗೆ ಕೊಡಿ ಅಂತ ಈ ಚಾಲಕರ ಸಂಘದ ಪರವಾಗಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಬನ್ನಿ ಆತ್ಮೀಯರೇ, ಈ ಚಾಲಕರ ಸಂಘದ ರಾಷ್ಟ್ರೀಯ ಅಧ್ಯಕ್ಷರು ನಮ್ ಜೊತೆಗಿದ್ದಾರೆ ಸುರೇಂದ್ರ ಅವರು. ಅವರ ಜೊತೆ ಮಾತಾಡೋಣ. ಅವರು ದೆಹಲಿಯಿಂದ ಪ್ರಯಾಣ ಮಾಡ್ಕೋತಾ ಇವತ್ತು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಶಿಗ್ಗಾಂವ್ ನಗರದಲ್ಲಿ ಬಂದಿದ್ದಾರೆ. ಏನಪ್ಪ ವಿಷಯ ಅಂದ್ರೆ, ಸೆಪ್ಟೆಂಬರ್ 1 ಅನ್ನ ಚಾಲಕ ದಿನಾಚರಣೆಯನ್ನಾಗಿ ಈ ಊರಿನಲ್ಲಿ ಆಚರಣೆ ಮಾಡಬೇಕು, ಎಲ್ಲ ಡ್ರೈವರ್ಗಳನ್ನ ಒಗ್ಗಟ್ಟಾಗಿ ನಿಲ್ಲಿಸಬೇಕು, ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ದೆಹಲಿಯಿಂದ ಇಲ್ಲಿಯವರೆಗೂ ಬಂದು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ರಾಜ್ಯಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ರಾಜ್ಯದ ಡ್ರೈವರ್ಗಳನ್ನ ಒಗ್ಗಟ್ಟಿನಲ್ಲಿ ಬರಬೇಕು, ಎಲ್ಲರೂ ಕೂಡ ಕೆಲಸ ಮಾಡ್ಬೇಕೆಂಬ ಮನವಿಯನ್ನು ಅವ್ರು ಮಾಡ್ಕೋತಾ ಇದ್ದಾರೆ. ಬನ್ನಿ, ಆ ರಾಷ್ಟ್ರೀಯ ಅಧ್ಯಕ್ಷ ಸುರೇಂದ್ರ ಪ್ರಸಾದ್ ಅವರು ಏನ್ ಹೇಳ್ತಾರೆ ಅಂತ. ಸರ್ ಜಿ ನಮಸ್ತೆ.
नमस्कार।
तो सुना है कि जो ड्राइवर्स का वेलफेयर सोसाइटी है, जो ट्रस्ट है, वो ट्रस्ट के आप प्रेसिडेंट हो आप।
Yes sir.
जी, कब से ट्रस्ट बनाया आपने?
ये 2019 में ट्रस्ट बनाया था।
2019 में।
2000।
तो मकसद क्या है इस ट्रस्ट का?
इस ट्रस्ट का मकसद है कि देश के ड्राइवर का कल्याण करना, देश के ड्राइवर के लिए योजना पॉलिसी लागू करवाना, देश के ड्राइवर को वो जो सेफ्टी कानून है, फंडामेंटल राइट्स है। इस ट्रस्ट का मुख्य उद्देश्य यही है कि जागो ड्राइवर, जगाओ ड्राइवर, अपनी फंडामेंटल राइट्स के लिए आवाज उठाओ ड्राइवर।
तो इसमें जागो ड्राइवर और जगाओ ड्राइवर ಅಂದ್ರೆ ಇವರ ಉದ್ದೇಶ ನಾವು ಕೂಡ ಎಚ್ಚೆತ್ಕೊಳ್ಳೋಣ, ಇನ್ನೊಬ್ಬರಿಗೂ ಎಚ್ಚೆತ್ತಿಸೋಣ ಎಂಬಂತೆ.
यस,
आप क्या काम करते थे पहले?
मैं ड्राइवर हूँ, आज भी ड्राइवर हूँ, अभी भी ड्राइवर हूँ।
अभी भी ड्राइवर हो। तो इसके आपसे क्या फायदा सर, आपको पर्सनली क्या फायदा इससे?
मेरा कोई पर्सनल फायदा नहीं है। क्या फायदा? देश का कल्याण और देश के ड्राइवर का कल्याण होना चाहिए, और हमें क्या चाहिए? देश हमारा विश्व गुरु बने, और क्या चाहिए? हमारे देश के ड्राइवर प्रगति की ओर दौड़ेगा तो हमारा देश और प्रगति की ओर दौड़ेगा, बस।
मतलब आप जस्ट सोशल वर्क करना चाहते हैं ड्राइवरों के,
यस, ओनली फॉर सोशल वर्कर, सामाजिक सेवा कार्यकर्ता, Social worker, सामाजिक सेवा कार्यकर्ता।
only for social work. ओके, तो आप इस जरिए इस दिनाचरण मनाने के लिए आप बोल रहे कि आज national driver celebration day कर, तो गवर्नमेंट से क्या अपील करना चाहते हैं?
यस, गवर्नमेंट से इतना ही अपील करना चाहते हैं, चाहे भारत सरकार हो चाहे अपना राज्य सरकार हो, वो जल्द से जल्द भारतीय ड्राइवर के सम्मान में, चाहे सरकारी हो गैर सरकारी हो, ये जैसे फादर दिवस मदर दिवस होते हैं, इस तरह से हम डिमांड कर रहे हैं कि जितने भी भारत में ड्राइवर हैं, चाहे वो ट्रेन से लेकर चाहे वो रिक्शा से लेकर जितने भी ड्राइवर हैं, जो अपने आप को ड्राइवर मानते हैं और ड्राइवर के पेशा अपनाते हैं, उनके लिए एक दिन 365 दिन में एक दिन भारत सरकार राज्य सरकार जो है लागू करे, जल्द से जल्द कैलेंडर में लागू करे।
यही आपकी तमन्ना है, आप गवर्नमेंट से यही अपील करना चाहते हैं।
यही मेरी तमन्ना है, यही अपील करना चाहते हैं।
ನೋಡಿದಿಲ್ಲ ಆದ್ಮೇಲೆ ಇವರ ವೀಕ್ಷಕರೇ, ಇವ್ರೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ಯಾರು ಕೂಡ ಒಂದು ರಿಕ್ಷಾದಿಂದ ಹಿಡಿದು ಕೂಡ ಟ್ರೈನ್ ಅನ್ನ ಓಡಿಸುವಂತವ್ರು ಕೂಡ ಡ್ರೈವರ್. ಯಾರು ತಮ್ಮನ್ನ ತಾವು ಡ್ರೈವರ್ ಅಂತ ಭಾವಿಸ್ಕೊಳ್ತಾ ಇದ್ರು ಆ ಎಲ್ಲರ ಡ್ರೈವರ್ಗಳ ಪರವಾಗಿ ನಾವು ಸೆಪ್ಟೆಂಬರ್ 1 ರಾಷ್ಟ್ರೀಯ ಚಾಲಕರ ದಿನಾಚರಣೆ ಮಾಡ್ಬೇಕು ಅನ್ನೋದು ಒಂದೇ ನನ್ನ ಮನವಿ. ನಾನು ಸಮಾಜ ಕಾರ್ಯಕ್ಕೋಸ್ಕರ, ಸೋಷಿಯಲ್ ವರ್ಕ್ ಮಾಡ್ಲಿಕ್ಕೋಸ್ಕರ ನನ್ನ ಪ್ರಾಣ ತೊಟ್ಟಿದ್ದೇನೆ. ಇದರ ಪ್ರಕಾರ ನಾನು ಪ್ರತಿಯೊಂದು ಊರಿಗೆ ಹೋಗ್ತೀನಿ, ಪ್ರತಿಯೊಂದು ರಾಜ್ಯಕ್ಕೆ ಹೋಗ್ತೀನಿ, ಅಲ್ಲಿಯ ಜನರ ಒಗ್ಗೂಡಿಸ್ತೀನಿ, ಜೊತೆಗೆ ಸರ್ಕಾರಕ್ಕೆ ಈ ಮೂಲಕ ತಮಗೆ ಮನವಿಯನ್ನ ಮಾಡ್ತೀನಿ ಅಂತ ತಾವೆಲ್ಲ ಹೇಳ್ಕೊತಾ ಇದ್ದಾರೆ. ಈ ಚಾಲಕರ ಸಂಘದ ನಮ್ಮ ಹಾವೇರಿ ಜಿಲ್ಲೆಯ ಅಧ್ಯಕ್ಷರು ಕೂಡ ನಮ್ಮ ಜೊತೆಗಿದ್ದಾರೆ, ಗಂಗಾಧರ್ ಅಣ್ಣಿಗೇರಿ ಅವರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತು ಪ್ರಥಮವಾಗಿ 1 ಸೆಪ್ಟೆಂಬರ್ ರಾಷ್ಟ್ರೀಯ ಚಾಲಕ ದಿನಾಚರಣೆಯನ್ನು ಆಚರಣೆ ಮಾಡಿದ್ರಿ ಅಲ್ವಾ? ಸೊ ಇದರ ಹಿಂದಿನ ಉದ್ದೇಶ?
ಇದರಿಂದ ಹೆಂಗ್ ಸರ್ ಅಂದ್ರೆ, ಈಗ ನಮ್ಮ ಇಷ್ಟು ವರ್ಷದಿಂದ ನಮ್ಮ ಚಾಲಕ ಸ್ನೇಹಿತರೆಲ್ಲ ಯಾರು ಅಪಘಾತಕ್ಕೆ ಈಡಾಗಿ ಸತ್ತೋಗಿದಾರ.
ಅವ್ರಿಗೊಂದು ನಮ್ಮ ಹಿರಿಯ ಚಾಲಕರು ಏನಿದ್ದಾರೆ, ಈಗ 60 ವರ್ಷ 70 ವರ್ಷ ದಾಟ್ಕೊಂಡು ಎಲ್ಲ ಮನೆಗೆ ಅದೆಲ್ಲ ಅಂತವ್ರಿಗೆ ಸನ್ಮಾನ ಮಾಡಿದ್ವಿ. ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅಲ್ಲಿಂದ ಇಲ್ಲಿ ಬಂದಿದ್ರು. ಮತ್ತೆ ಚಿಕ್ಕ ಮಕ್ಕಳಿಗೆ ಎಂತ ಬುಕ್ಸ್ ಗಿಕ್ಸ್ ಎಲ್ಲ ತಂದಿದ್ರು. ಇಂಥವೆಲ್ಲ ಈಗ ನಮ್ಮ ಚಾಲಕ ಸಂಬಂಧ ನಮಗೂ ಎಲ್ಲ ಸರ್ಕಾರದಿಂದ ಏನೆಲ್ಲ ಮಾಡ್ತ ನಮಗೆ ಯಾವ್ದು ಹೆಲ್ಪ್ ಇಲ್ಲ. ನಮ್ಮ ಚಾಲಕರಿಂದ ನಾವು ಏನಾಗೋದು ನಮ್ಗೆ ಹೆಲ್ಪ್ ಮಾಡ್ತೀವಿ, ನಮ್ಮ ಕೈಲಿ ಆದಷ್ಟು ನಾವು ಹೆಲ್ಪ್ ಮಾಡ್ತೀವಿ ಅನ್ನೋದ್ರಿಂದ ಇದು ಸೆಪ್ಟೆಂಬರ್ 1 ಆಚರಿಸ್ಬೇಕಂತ ನಮ್ಮ ವಿಚಾರ.
ಅಂದ್ರೆ ಕೇವಲ ನಾವು ನಮ್ದಷ್ಟೇ ನೋಡ್ಕೋತಾ ಇಲ್ಲ, ಸಮಾಜಕ್ಕೆ ಕೂಡ ಏನಾದ್ರೂ ಒಳಿತ್ ಮಾಡ್ಬೇಕು ಅನ್ನೋದು ಡ್ರೈವರ್ಗಳ ಸಂಘ ಬಯಸ್ತಾ ಇದೆ ಅನ್ನೋದಷ್ಟೇ.
ನಮ್ದು ನಮಗ್ ಸರ್ಕಾರ ಅಂತೂ ನಮ್ಗೆ ಯಾವ್ದೋ ಒಳಿತ್ ಮಾಡ್ತಾರಲ್ಲ, ನಾವು ಇನ್ನೊಬ್ರಿಗೆ ಒಳಿತ್ ಮಾಡೋಣ ಮಾಡ್ಬೇಕು ಅನ್ನೋದು.
ಒಳ್ಳೇದ್ ಮಾಡ್ಬೇಕು. ಖಂಡಿತ ನಾವು ಇನ್ನೊಬ್ಬರಿಗೆ ಒಳ್ಳೇದ್ ಮಾಡ್ಬೇಕಂತ ಮನೋಭಾವನೆ ಬಂದಾಗ ಗೊತ್ತೇ ಗೊತ್ತಿಲ್ಲ ಕೂಡ ನಮ್ಗೆ ಒಳ್ಳೇದ್ ಆಗೇ ಆಗುತ್ತೆ ಸರ್.
सर, मैं एक बात कहना चाहता हूं कि आज देश का ड्राइवर राष्ट्रीय राजमार्ग पर, राज्य राजमार्ग पर वो शहीद हो जाता है। उसको ना सरकार याद करती है, ना सेंट्रल गवर्नमेंट, ना राज्य सरकार, स्टेट गवर्नमेंट, कोई भी याद नहीं करता है। हालांकि वो भी देश के सेवा कर रहा है, वो मिनटों सेकंडे में शहीद हो जाता है, मर जाता है, उसको कोई पूछने वाला नहीं, उसको श्रद्धांजलि अर्पण करने वाला नहीं है। आज हम उसकी आत्मा के शांति के लिए, उसकी भी मन को शांति के लिए, उसके परिवार के सुख समृद्धि के लिए हम प्रार्थना करते हैं। 1 सितंबर अभी थोड़ी देर पहले हमने कैंडल मार्च निकाला था और जो ड्राइवर राष्ट्रीय राजमार्ग पर, राज्य राजमार्ग पर जो गाड़ी चलाते चलाते ऑन ड्यूटी देहांत हो गए, उनके लिए हम आत्मा के शांति के लिए, ये वो संगठन है जो कि मरने के बाद भी हम ड्राइवर को सम्मान करते हैं, मरने के बाद भी उसको हम याद करते हैं।
से बहुत बहुत आपके अभिलाषित बहुत है, आपके विचार इतने उच्च मट्ट के हैं कि मतलब जो जिंदा है उनके साथ साथ जो मरा है उनको भी याद करे। ಆದ್ಮೇಲೆ ನೋಡ್ತಾ ಇದ್ರಲ್ಲ, ಇವರ ಸಂಘಟನೆ ಮುಖ್ಯ ಉದ್ದೇಶ ಹೇಳ್ತಾ ಇದ್ದಾರೆ, ನಾವು ಜೊತೆಗೆ ಡ್ರೈವರ್ಗಷ್ಟೇ ಅಲ್ಲ, ಯಾರು ಕೂಡ ಸರಿಯಾಗಿ ಸಮಯದಲ್ಲಿ 60 ವರ್ಷಕ್ಕೂ ಕೂಡ ಮೇಲ್ಪಟ್ಟು ಕೆಲಸವನ್ನ ಮಾಡಿ ಇವಾಗ ಮನೆಯಾಗ ರೆಸ್ಟ್ ಮಾಡ್ತಾ ಇದ್ದಾರೋ ಅವರನ್ನ ಗುರುತಿಸಿ ಸನ್ಮಾನ ಮಾಡೋದು ಅಷ್ಟೇ ಅಲ್ಲ, ಸಾರ್ವಜನಿಕರ ಸೇವೆ ಮಾಡ್ಲಿಕ್ಕೋಸ್ಕರ ಯಾರು ರಸ್ತೆಯಲ್ಲಿ ಅಪಘಾತಕ್ಕೀಡಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದಾರಲ್ಲ, ಅಂತಹ ತ್ಯಾಗ ಮಾಡಿದಂತಹ ನಿರ್ವಾಹಕರನ್ನ ಗುರುತಿಸಿ ಅವರು ಕೂಡ ಅವರ ಫ್ಯಾಮಿಲಿಗೆ ಸಪೋರ್ಟ್ ಮಾಡೋದು, ಅವ್ರನ್ನ ಗುರುತಿಸೋದು, ಅವರಿಗೆ ಬೆಂಬಲವನ್ನ ಕೊಡೋದು ನಮ್ಮ ಈ ಸಂಘಟನೆಯ ಉದ್ದೇಶ ಅಂತ ಅವರು ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು. ನಮ್ದು ಕರ್ನಾಟಕದಲ್ಲಿ ಹಾವೇರಿ ಜಿಲ್ಲಾ Shiggaon ತಾಲೂಕಿನಲ್ಲಿ ಆಲ್ ಡ್ರೈವರ್ ಕಲ್ಯಾಣ್ ಸಂಘ ವತಿಲಿಂದ ನಾವು ಇವತ್ತು ಡ್ರೈವರ್ ದಿನಾಚರಣೆ ಮಾಡಿದೀವಿ. ಈ ದಿನಾಚರಣೆ ನಮ್ದು ಸುರೇಂದರ್ ಪ್ರಸಾದ್ ಜಿ ಅವರು ರಾಷ್ಟ್ರೀಯ ಅಧ್ಯಕ್ಷರು ಬಂದಿದ್ರು ದಿಲ್ಲಿಲಿಂದ. ದಿನಾಚರಣೆ ಮಾಡ್ಬೇಕು Shiggaon ತಾಲೂಕ್ದಾಗ, ಡ್ರೈವರ್ಗೆ ಗೊತ್ತಾಗ್ಬೇಕು ದಿನಾಚರಣೆ ಇದೆ ಡ್ರೈವರ್ದು ಅಂತೇಳಿ ಗೊತ್ತಾಗ್ಬೇಕಂತೇಳಿ ಮಾಡಿದ್ದೀವಿ ನಾವು. ನಾವು ಮಾಡ್ತಾ 2013ರಿಂದ ಅವ್ರು ಮಾಡ್ತಾ ಬರ್ತಾ ಇದ್ದಾರಂತೆ. ನಮ್ಗೆ ಗೊತ್ತಾಗಿದ್ದು 2022 23 ಒಳಗ್ ಗೊತ್ತಾಗಿದೆ ಡ್ರೈವರ್ ದಿನಾಚರಣೆ ಇದೆ ಅಂತೇಳಿ. ಇನ್ನು ಮಟ ಎಷ್ಟು ಡ್ರೈವರ್ಗೆ ಗೊತ್ತಿಲ್ಲ ದಿನಾಚರಣೆ ಇದೆ, ನಾವು ಡ್ರೈವರ್ ಅನ್ನೋದೇ ಹೇಳಂಗಿಲ್ಲ ಮೊದ್ಲು. ಅದೆಲ್ಲ ದಿನಾಚರಣೆ ಮಾಡ್ಬೇಕಂತೇಳಿ ನಾವು ಇವತ್ ಮಾಡಿದೀವಿ, ದಿನಾಚರಣೆ ಮಾಡಿದೀವಿ. ನಮ್ Shiggaon ಡ್ರೈವರ್ ಸವಣೂರು, ನಮ್ಮ ಎಷ್ಟ್ ಹಳ್ಳಿಗಳು ಡ್ರೈವರ್ ಇದಾರೆ Shiggaon ತಾಲೂಕಿನಲ್ಲಿ, ಅವ್ರಿಗೆಲ್ಲಾರು ಕರ್ಕೊಂಡು ಇವತ್ ಮಾಡಿದೀವಿ ನಾವು. ಎಲ್ಲಾ ಚಾಲಕರದ್ದು ಅಪೀಲ್ ಇದೆ ಕರ್ನಾಟಕ ಸರ್ಕಾರಕ್ಕೆ, 1 ಸೆಪ್ಟೆಂಬರ್ ದಿವಸ 1ನೇ ತಾರೀಕಿಗೆ ಡ್ರೈವರ್ ದಿನಾಚರಣೆ ಕ್ಯಾಲೆಂಡರ್ ಒಳಗ್ ಘೋಷಿತ ಮಾಡ್ಬೇಕಂತ ಹೇಳಿ.
ಆತ್ಮೀಯ ವೀಕ್ಷಕರೇ, ನಾವ್ ಯಾರನ್ನ ನೆನ್ಸ್ಕೋತೀವಿ, ಡಾಕ್ಟರ್ಗಳನ್ನ, ಆರಕ್ಷಕರನ್ನ, ಎಲ್ಲ ರೀತಿಯ ಕೆಲಸ ಮಾಡೋರ್ನ ನಾವು ನೆನ್ಸ್ಕೋತೀವಿ, ಅವರ ಸೇವೆಯನ್ನ ನಾವು ನೆನ್ಪ್ ಮಾಡ್ಕೊಂತೀವಿ, ಅವರಿಗೆ ಶ್ಲಾಘನೀಯ ಕೊಡ್ತೀವಿ, ಅವರಿಗೆ ಸನ್ಮಾನವನ್ನ ಮಾಡ್ತೀವಿ. ಆದ್ರೆ ನಮಗೋಸ್ಕರ ಹಗಲು ರಾತ್ರಿ ಅಂದೇ ನಿದ್ದೆಗೆಟ್ಟು ಸೇವೆ ಮಾಡುವಂತಹ ಮತ್ತೊಂದು ಕ್ಷೇತ್ರ ಯಾವ್ದಾಗಿದೆ ಅಂದ್ರೆ ಅದು ಡ್ರೈವರ್ಗಳು. ಅವರು ತಮ್ಮ ಫ್ಯಾಮಿಲಿಯನ್ನ ಬಿಟ್ಟು, ತಮ್ಮ ಪರಿವಾರ ಬಿಟ್ಟು ಬೇರೆ ಬೇರೆ ಕಡೆ ಹೋಗಿ ನಮಗೋಸ್ಕರ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಂತವರಿಗೆ ಸರ್ಕಾರ ಯಾವ ಸೌಲಭ್ಯಗಳಿದಾವೋ ಆ ಎಲ್ಲ ಸೌಲಭ್ಯವನ್ನು ಕೊಡಬೇಕು. ಅವರಿಗೆ 8 ಗಂಟೆಗಳ ಕೆಲಸವನ್ನ ತಿಂಗಳಿಗೆ 26 ದಿನಗಳ ಕೆಲಸದ ಮೀಸಲಾತಿಯನ್ನು ಕೊಡಬೇಕು. ಎಲ್ಲವನ್ನ ಸರ್ಕಾರ ಬಹುಬೇಗನೆ ಈ ಚಾಲಕರಿಗೆ, ಆಟೋ ಡ್ರೈವರ್ ಹಿಡ್ಕೊಂಡು ಟ್ರೈನ್ ಓಡಿಸುವಂತ ಎಲ್ಲ ಡ್ರೈವರ್ಗಳಿಗೂ ಸರ್ಕಾರ ಜೊತೆಗೆ ಅವರೆಲ್ಲರ ಆಸೆ ಆಕಾಂಕ್ಷೆಯನ್ನ ಈಡೇರಿಸಬೇಕಂತ ಹೇಳಿ ಈ ರಾಷ್ಟ್ರೀಯ ಅಧ್ಯಕ್ಷರ ಪರವಾಗಿ, ಜಿಲ್ಲಾ ಅಧ್ಯಕ್ಷರ ಪರವಾಗಿ, ಜೊತೆಗೆ ಈ ಚಾಲಕರ ಸಂಘಟನೆ ಪರವಾಗಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಧನ್ಯವಾದಗಳು.
ड्राइवर एकता, ड्राइवर यूनियन, भारत माता की।
ಜೈ.